ಎಸ್, ದಿನೇ ದಿನೇ ಬಗೆದಷ್ಟು ಬಯಲಾಗ್ತಾ ಇದೆ ಮೈಸೂರು ಮುಡಾ ಕರ್ಮಕಾಂಡ. ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರ ಅಳಿಯನಿಗೂ ಅಕ್ರಮ ಸೈಟ್ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮೂಡಾದಿಂದ 19 ಬದಲಿ ಸೈಟ್ ಪಡೆದಿದ್ದಾರೆ ಜಿಟಿಡಿ ಅಕ್ಕನ ಮಗ. ಭೂಮಾಲೀಕ ಅಲ್ಲದೆ ಇದ್ರು ಜಿಟಿಡಿ ಅಳಿಯ ಮಹೇಂದ್ರಗೆ ಸೈಟ್ ಅನ್ನ ತೆಗೆದುಕೊಂಡಿದ್ದಾರೆ. 50-50 ಅನುಪಾತದ ಅಡಿಯಲ್ಲಿ ಬದಲಿ ಸೈಟ್ ನೀಡಿರುವಂತಹ ಆರೋಪ ಈಗ ಕೇಳಿ ಬಂದಿದೆ. ಮಹೇಂದ್ರ ವಿರುದ್ಧ ಲೋಕಾಗೆ ದೂರು ಕೊಡೋದಕ್ಕೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಸಜ್ಜಾಗಿದ್ದಾರೆ. ಸಿಎಂ ಪತ್ನಿ ಬಳಿಕ ಈಗ ಜೆಡಿಎಸ್ ಶಾಸಕರ ಫ್ಯಾಮಿಲಿಗೂ ಕಂಟಕ ಬಂದಿದೆ. ಭೂಮಾಲೀಕ ಅಲ್ಲದೆ ಇದ್ರೂ ಅಕ್ರಮ ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿರುವಂತದ್ದು. ಮೂಡಾ ನೀಡಿರುವಂತಹ ಸೈಟ್ಗಳ ಬಗ್ಗೆ ತನಿಖೆ ಆಗ್ಲಿ ಅಂತ ಹೇಳಿ ಆಗ್ರಹಿಸುತ್ತಿದ್ದಾರೆ. ಜಿಟಿಡಿ ಅಕ್ಕನ ಮಗನ ಹೆಸರಿನಲ್ಲಿ ಯಾವುದೇ ರೀತಿಯಾದಂತಹ ಜಮೀನಿಲ್ಲ, ಸೈಟ್ ಇರಲಿಲ್ಲ. ಮಹೇಂದ್ರ ಹೆಸರಲ್ಲಿ ಜಮೀನು ಇತ್ತೆಂದು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮಹೇಂದ್ರಗೆ ನೀಡಿರುವಂತಹ ಸೈಟ್ ಸರ್ಕಾರ ವಾಪಸ್ ಪಡೆಯಲಿ ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಹೀಗಾಗಿ ಜಿಟಿಡಿ ಅಳಿಯನಿಗೂ ಈಗ ಅಕ್ರಮವಾಗಿ ಸೈಟ್ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಡೋದಕ್ಕೆ ಈಗ ಸಜ್ಜಾಗಿದ್ದಾರೆ. ಸಿಎಂ ಪತ್ನಿ ಆಯ್ತು, ಆ ಬಳಿಕ ಈಗ ಜೆಡಿಎಸ್ ಶಾಸಕರ ಫ್ಯಾಮಿಲಿಗೂ ಕಂಟಕ ಫಿಕ್ಸ್ ಆಗುತ್ತೆ. ಭೂಮಾಲೀಕ ಅಲ್ಲದೆ ಇದ್ರೂ ಅಕ್ರಮವಾಗಿ ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿರುವಂತದ್ದು. ಮುಡಾ ನೀಡಿರುವಂತಹ ಸೈಟ್ಗಳ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿ ಈಗ ಸ್ನೇಹಮಯಿ ಕೃಷ್ಣ ಅವರು ಆಗ್ರಹಿಸುತ್ತಿದ್ದಾರೆ. ಜಿಟಿಡಿ ಅಕ್ಕನ ಮಗನ ಹೆಸರಿನಲ್ಲಿ ಯಾವುದೇ ರೀತಿಯಾದಂತಹ ಜಮೀನು ಇರಲಿಲ್ಲ, ಮಹೇಂದ್ರ ಹೆಸರಿನಲ್ಲಿ ಜಮೀನು ಇತ್ತೆಂದು ಸುಳ್ಳು ದಾಖಲೆಗಳನ್ನ, ಫೇಕ್ ಫೈಲ್ಸ್ ಗಳನ್ನ ಎಲ್ಲ ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ಆರೋಪ ಈಗ ಕೇಳಿ ಬಂದಿದೆ.
ಸರ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50 ಅನುಪಾತ ಹೆಸರಲ್ಲಿ ಹಲವಾರು ರಾಜಕಾರಣಿಗಳು ತಮ್ಮ ಪ್ರಭಾವನ ಬಳಸಿ ಅಕ್ರಮವಾಗಿ ನಿವೇಶನವನ್ನು ಪಡೆದಿರೋ ಸಂಬಂಧ ನಾನು ಈಗಾಗಲೇ ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ತನಿಖೆ ನಡೀತಾ ಇದೆ. ತನಿಖೆ ಸಂದರ್ಭದಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳು, ಸಾಕಷ್ಟು ಮಾಹಿತಿಗಳು, ದಾಖಲಾತಿಗಳು ಲಭ್ಯ ಆಗಿರೋದ್ರಿಂದ ಅದನ್ನೆಲ್ಲ ಆಧರಿಸಿ ತನಿಖಾಧಿಕಾರಿಗೆ ಮನವಿ ಪತ್ರಗಳನ್ನು ಹಿಂದೆನೂ ಕೂಡ ಕೊಟ್ಟಿದ್ದೆ, ಇವತ್ತು ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಸಿಕ್ಕಿರೋ ಸಾಕ್ಷ್ಯಗಳನ್ನು ಗಮನಿಸಿದಾಗ ಈಗ ಏನು ಸಿದ್ದರಾಮಯ್ಯ ಅವ್ರ ಪ್ರಭಾವನ ಬಳಸಿ ಅವ್ರ ಕುಟುಂಬದವರ ಅಕ್ರಮ ನಿವೇಶನ ಪಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಜಿ.ಟಿ. ದೇವೇಗೌಡರು ಏನಿದ್ದಾರೆ, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ.ಟಿ. ದೇವೇಗೌಡರವರು ಕೂಡ ತಮ್ಮ ಪ್ರಭಾವನ ಬಳಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಸ್ವತ್ತನ್ನು ಅವರ ತಂಗಿ ಮಗ ಮಹೇಂದ್ರ ಅವರಿಗೆ ಸೇರಿದ ಸ್ವತ್ತು ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಕ್ರಯಪತ್ರನ ನೋಂದಣಿ ಮಾಡಿಕೊಂಡು ಆ ಜಮೀನಿಗೆ ಪರಿಹಾರ ಕೊಟ್ಟಿಲ್ಲ ಅನ್ನೋ ಹೆಸರಲ್ಲಿ ಅವರು ಕೂಡ ಸುಮಾರು 18-19 ಆ ನಿವೇಶನವನ್ನು ಅಕ್ರಮಕ್ಕೆ ಪಡೆದಿರೋದು ತಿಳಿದು ಬಂದಿದೆ.